ILKAL ಭಾಗದ ಗ್ರಾಮೀಣ ಪ್ರತಿಭೆ ಅನಿಲ್ ನಟಿಸಿರುವ ಶಿವ ಲವ್ಸ್ ರೂಪ ಎಂಬ ಕಿರುಚಿತ್ರಕ್ಕೆ ನಿತ್ಯ ದಾಸೋಹ ಸಿದ್ದಣ್ಣ ಕೊಳ್ಳದ ಶಿವಕುಮಾರ ಸ್ವಾಮೀಜಿ ಅವರು ಶುಭ ಹಾರೈಸಿದರು. ಇಳಕಲ್ ತಾಲೂಕಿನ ಹಿರೇಹೊತಗೇರಿ ಗ್ರಾಮದ ಅನಿಲ್ ಮುಂದೆ ದೊಡ್ಡ ಚಿತ್ರನಟನಾಗಿ ಚಿತ್ರರಂಗದಲ್ಲಿ ಮಿಂಚಲಿ ಎಂದರು. ಹಾಗೆ ಪ್ರೇಕ್ಷಕರು ಗ್ರಾಮೀಣ ಪ್ರತಿಭೆಗಳು ನಟಿಸಿರುವಂತಹ ಚಿತ್ರ ನೋಡಿ ಪ್ರೋತ್ಸಾಹ ನೀಡಿ ಅಂತ ಮನಬಿಚ್ಚಿ ಹಾರೈಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಶಿವ ಲವ್ಸ್ ರೂಪ ಅಂತೇಳಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ ನಮ್ಮ ಇಳಕಲ್ಲ ಹುಡುಗರು. ಅದರೊಳಗೆ ಏನಪ್ಪ ಅಂತಂದ್ರೆ, ನನ್ನ ಮಠದ ಪರಮಶಿಷ್ಯ ಶಾಂತಕುಮಾರ್ ಅವರ ಮಗ ಅನಿಲ್, ಇವ ಈ ಚಲನಚಿತ್ರದ ನಾಯಕ ನಟನಾಗಿದ್ದಾನೆ. ಹಾಗೆಯೇ ಇನ್ನೋರ್ವ ನಟಿ ಕೊಡಗಿನವಳು ರೂಪಾ ಅಂತೇಳಿ, ಅವ್ರಿಗೂ ಕೂಡ ಈ ಒಳ್ಳೇದಾಗಲಿ. ಮೇನ್ ಈ ಹುಡುಗ ಅಂತಂದರೆ ನಮ್ಮ ಮಠದಿಂದನೇ ಬೆಳೆದಂಥ ಹುಡುಗ. ಇವನಿಗೆ ಎಲ್ಲ ಆಶೀರ್ವಾದ ಇರಲಿ ನಿಮಗೆ. ಇವನು ಮುಂದೆ ಒಂದು ಹೀರೋ ಆಗಲಿ ಅಷ್ಟೇ. ಬೇರೆ ಹೀರೋ ಆಗಿ ಇದನ್ನು ಮಾಡೋದಲ್ಲ, ಸಮಾಜಕ್ಕೂ ಕೂಡ ಒಂದು ಸಂದೇಶ ಕೊಡುವಂತಾಗಲಿ, ಸಮಾಜ ಸೇವೆ ಮಾಡಲಿ. ಹಾಗೆಯೇ ಪುನೀತ್ ರಾಜ್ಕುಮಾರ್ ಯಾವ ರೀತಿ ಸಮಾಜ ಸೇವೆ ಮಾಡಿದಾನೆ, ಆ ಥರ ಇಂಥ ನಟರು ಬೆಳಿಬೇಕು ಇವತ್ತಿನ ದಿನಮಾನಗಳಲ್ಲಿ. ನೋಡ್ರಿ, ಪುನೀತ್ ರಾಜ್ಕುಮಾರ್ ದೇವ್ರ ಅನಿಸ್ಕೊಂಡ, ನಟ ಆದರೂ ಕೂಡ. ಯಾಕೆ ಅನಿಸ್ಕೊಂಡ? ಅವ ಸಮಾಜ ಸೇವೆ ಮಾಡಿದ. ಸಮಾಜ ಸೇವೆಯಲ್ಲಿ ದೇವ್ರನ್ನ ಕಾಣಬೇಕು. ನಾವು ಕೂಡ ಅದೇ ರೀತಿಯಾಗಿ ಭಕ್ತರಲ್ಲಿ ದೇವರನ್ನು ಕಾಣ್ತೀವಿ. ನಮ್ಮ ಮಠನೂ ಕೂಡ ಸಾಕಷ್ಟು ಸಮಾಜ ಸೇವೆಯನ್ನು ಮಾಡಿದೆ, ನೀವೆಲ್ಲ ನೋಡಿರ್ಬೋದು. ಹಾಗೆಯೇ ನಿರಂತರವಾಗಿ ಅನ್ನದಾಸೋಹ 60 ವರ್ಷಗಳಿಂದ ರಾತ್ರಿ 12ಕ್ಕೆ ಬಂದರೆ ಊಟ ಕೊಡ್ತೀವಿ. ಅದನ್ನೇ ನಾವು ನಡೆಸಂಗಿಲ್ಲ, ಆದ್ರೆ ಭಕ್ತರು ನಡೆಸ್ತಾರೆ. ಆ ಭಕ್ತರಲ್ಲಿ ದೇವರನ್ನು ಕಾಣೋ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ. ಹಾಗೆಯೇ ಕಲಾವಿದರಿಗೆ ಗೌರವ ಕೊಡುವಂಥ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ. ಹೀಗಾಗಿ ಈ ಹುಡುಗ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಬೆಳಿಬೇಕು. ಹಾಗೆಯೇ ನೀವು ಕೂಡ ಅವನಿಗೆ ಆಶೀರ್ವದಿಸ್ರಿ, ಒಳ್ಳೆ ರೀತಿಯಿಂದ ಬೆಳೆಸ್ರಿ. ಮುಂದೆ ಅವನು ದೊಡ್ಡ ಹೀರೋ ಆಗಿ ಬೆಳೀಲಿ ಅಂತೇಳಿ ಸಿದ್ದನಕೊಳ್ಳ ಮಠದ ಪರವಾಗಿ ಶುಭ ಹಾರೈಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.